ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ತನು. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ನೋಡೋದು ನಿಮ್ಗೆ ಗೊತ್ತೈತೆ. ನೀವೇನಾರ ಹೊಸ ಯೂಟ್ಯೂಬರ್ ಆಗಿದ್ರೆ, ಹಳೆ ಯೂಟ್ಯೂಬರ್ ಆಗಿದ್ರೆ, ಅಥವಾ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರ್ತೀರಿ. ಸೊ ಫ್ರೆಂಡ್ಸ್, ನೀವು ಯಾವ್ದಾರು ಆಗಿರ್ಬೋದು ಈ ಮೂರತ್ತೊಳಗೆ, ಅಥವಾ ನೀವು ಹಳೆ ಯೂಟ್ಯೂಬರ್ ಆಗಿದ್ರೆ ನೀವು ಹಲವಾರು ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ. ಅವಾಗ ನಿಮ್ಮ ಒಂದು ವಿಡಿಯೋಗಳನ್ನ ತುಂಬ ಜನ ನೋಡ್ತಿರ್ತಾರೆ, ಅಂದ್ರೆ ಭಾಳ ಮಂದಿ ನೋಡ್ತಿರ್ತಾರೆ. ಆ ನೋಡುವಂಥ ವ್ಯೂವರ್ಸ್ಗಳು ಏನಿರ್ತಾರಲ್ಲ, ಅವ್ರು ನೀವು ಸಬ್ಸ್ಕ್ರೈಬ್ ಆಗ್ಯಾರೋ ಇನ್ನು ಸಬ್ಸ್ಕ್ರೈಬ್ ಆಗ್ಲಾರ್ದ ವಿಡಿಯೋಗಳು ಮಾಡತ್ತಾರೋ ಅಂತೇಳಿ ನಿಮ್ಗೆ ಗೊತ್ತಾಗಂಗಿಲ್ಲ. ಕೆಲವೊಂದಿಷ್ಟು ಜನರಿಗೆ, ಕೆಲವ್ರಿಗೆ ಗೊತ್ತಾಗೈತಿ. ಸೊ ಫ್ರೆಂಡ್ಸ್, ಅದನ್ನು ಇವತ್ತಿನ ಒಂದು ವಿಡಿಯೋದಾಗ ಅದನ್ನು ಯಾವ ಥರ ತಿಳ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಫುಲ್ ನಿಮ್ಗೆ ಒಂದೇ ಒಂದು ಸ್ಟೆಪ್ನಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ಇದಕ್ಕೆ ಏನೋ ನೀವು ಗುದ್ದಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ನಾ ಏನು ಹೇಳ್ತಿಲ್ಲ ಅದನ್ನು ನೀವು ಫಾಲೋ ಮಾಡಿರಿ, ಅಷ್ಟು ಸಾಕು. ನೀವು ಆರಾಮಾಗಿ ನಿಮ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಅದಾರೋ, ಯಾರೆಲ್ಲ ನಿಮ್ಮ ಒಂದು ವಿಡಿಯೋಗಳು ನೋಡತ್ತಾರೋ ಅಂತೇಳಿ ಆರಾಮಾಗಿ ತಿಳ್ಕೊಬೋದು. ಹಾಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯಾವ ಥರ ಅಂತ ತಿಳ್ಕೊಳ್ಳೋದು, ಯಾವ ಒಂದು ಸೆಟ್ಟಿಂಗ್ಸ್ ಓಪನ್ ಮಾಡಿ ನೋಡೋದು ಅಂತೇಳಿ ಪ್ರತಿಯೊಂದು ಹೇಳ್ತೀನಿ. ಫ್ರೆಂಡ್ಸ, ಮೊದಲಿಗೆ ಬಂದುಬಿಟ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಕೊತ ಹೋಗಬೇಡ್ರಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಬರೀ ಮತ್ತೆ ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ಏನು ಮಾಡಬೇಕಪ್ಪ ಅಂದ್ರೆ, ನೀವು ಒಂದೇ ಸ್ಟೆಪ್ ನಿಮ್ಮ ಒಂದು YT ಸ್ಟುಡಿಯೋನ ನೀವು ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇದು ನನ್ನ ಒಂದು YT ಸ್ಟುಡಿಯೋನ ನಾನು ಈಗ ಓಪನ್ ಮಾಡಿದ್ನಿ. ಇಲ್ಲಿ ನೋಡ್ಬೋದು ನೀವು ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಇಲ್ಲಿ ಐದು ಆಪ್ಷನ್ ಕೊಟ್ಟಿರ್ತಾನೆ: analytics, content, dashboard, comment, earn ಅಂತ ಕೊಟ್ಟಿರ್ತಾನೆ. ನಾನು ಇಲ್ಲಿ ಸಿಂಪಲ್ ಆಗಿ ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನಲ್ಲ, ಮೂರನೇ ಒಂದು ಆಪ್ಷನ್ನ ನೋಡಿರ್ತೈತಿ ಇಲ್ಲಿ, ಅದ್ರ ಮೇಲೆ ನಾ ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ನಾ ಕ್ಲಿಕ್ ಮಾಡ್ಕೇಸಿಂದ ಇಲ್ಲಿ ಆಡಿಯನ್ಸ್ ಅಂತ ಕೊಟ್ಟಿರ್ತಾನೆ. ಮ್ಯಾಲ ಮ್ಯಾಲ ನಾಲ್ಕು ಆಪ್ಷನ್ ಬರ್ತಾವೆ. ನೀವು ಕೆಳಗಿರೋ ಮೂರನೇ ಆಪ್ಷನ್ನ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಮ್ಯಾಲ ನಾಲ್ಕು ಆಪ್ಷನ್ ಬರ್ತಾವೆ. ಏನೇನು ಬರ್ತಾವಪ್ಪ ಅಂದ್ರೆ ಇನ್ಫೆಕ್ಷನ್, ಓವರ್ ವ್ಯೂ, ಕಂಟೆಂಟ್, audience ಅಂತೇಳಿ ಬರ್ತಾವೆ. ನಾವು ಆಡಿಯನ್ಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಅಲ್ಲಿ ನಾವು ಕ್ಲಿಕ್ ಮಾಡಿದ್ವಪ್ಪ ಅಂದ್ರೆ ಕೆಳಗೆ ಸ್ಕ್ರೋಲ್ ಮಾಡ್ಬೇಕು. ಕೆಳಗೆ ಸ್ವಲ್ಪ ಸರಸ್ರಿ. ಸರ್ಸಿದ ಮ್ಯಾಲ್ತ ಅದೇನು ಬರ್ತದಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, what your audience watches ಅಂತ ಕೊಟ್ಟಿರ್ತಾನೆ. 7 ದಿನದ ಲೆಕ್ಕದಾಗ ಹಿಡಿದು ಹೇಳಿರ್ತಾರೆ. ಅದನ್ನು ನಾನು ಕ್ಲಿಕ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, watch time from subscribers ಅಂತ ಕೊಟ್ಟಿರ್ತಾನು. ನಾನು 28 ದಿನದ ಲೆಕ್ಕದಾಗ ಹೇಳತ್ನು. 28 ದಿನದ ಲೆಕ್ಕದಾಗ 98% ಮಂದಿ ನನ್ನ ಒಂದು ಸಬ್ಸ್ಕ್ರೈಬ್ ಆಗ್ಲಾರ್ದ ನನ್ನ ಒಂದು ವಿಡಿಯೋಗಳು ನೋಡತ್ತಾರು. ಬರೀ 1%, 2% ಮಂದಿ ನನ್ನ ಒಂದು ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡಿರ್ತಾರಲ್ಲ, ಅವರು ನನ್ನ ಒಂದು ವಿಡಿಯೋಗಳನ್ನ ವಾಚ್ ಮಾಡತ್ತಾರೆ. ನೀವು ಇದನ್ನು 7 ದಿನದ ಲೆಕ್ಕದಾಗ ಹೇಳ್ಬೋದು, ಅಥವಾ 90 ದಿನದ ಲೆಕ್ಕದಾಗ ಹೇಳ್ಬೋದು, ಒಂದು ವರ್ಷದ ಲೆಕ್ಕದಾಗ ಹೇಳ್ಬೋದು. ಎಲ್ಲ ಮ್ಯಾಲೆ ಕೊಟ್ಟ ಬಿಟ್ಟಿರ್ತಾನೆ ನಾವು.
ನೀವು ಈ ಥರ ನೀವು ನಿಮ್ಗೇನು ಸಬ್ಸ್ಕ್ರೈಬ್ ಆಗಲಾರ್ದ ಸಬ್ಸ್ಕ್ರೈಬ್ ಆಗಿ ಎಷ್ಟು ಜನ ನೋಡತ್ತಾರ ಅನ್ನೋದು ನೀವು ಈ ಒಂದು ಸೆಟ್ಟಿಂಗ್ಸ್ ಮುಖಾಂತರ, ಈ ಒಂದು ಟಿಪ್ಸ್ ಮುಖಾಂತರ ನೀವು ತಿಳ್ಕೊಬೋದು. ಮತ್ತು ನೀವು ಅವ್ರಿಗೆ ರಿಕ್ವೆಸ್ಟು ಮಾಡ್ಕೊಬೋದು. ಈ ಮತ್ತು ನಾನು ಇದೇ ಒಂದು ವಿಡಿಯೋದಾಗ ನನ್ನ ಒಂದು ವಿಡಿಯೋಗಳನ್ನ ಯಾರು ನೋಡತ್ತಿರಲಿ, 90% ಆಫ್ the people ಎಲ್ಲರೂ ಇದಾರಲ್ಲ ಸಬ್ಸ್ಕ್ರೈಬ್ ಆಗಲಾರ್ದ ನೋಡತ್ತೀರಿ. ಫ್ರೆಂಡ್ಸ, ನಿಮ್ಗೆ ನಾ ಹೇಳ್ಕೋದಿಷ್ಟ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಕೊಡಿರಿ. ಸೊ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿರಿ ಸಾಕು ನಮಗೆ. ನಿಮ್ಮ ಸಬ್ಸ್ಕ್ರೈಬರ್ಸ ನಾವು ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಬರೋದು ನಿಮ್ಗೆ ಏನಾರು ಹೆಲ್ಪ್ಫುಲ್ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಕೆಲವೊಂದಿಷ್ಟು ಯೂಟ್ಯೂಬರ್ ಇರ್ತಾರೆ, ಅವ್ರಿಗಾರ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬರ್ಸು ದೊಡ್ಡದಲ್ಲ, ಸಬ್ಸ್ಕ್ರೈಬರ್ಸ್ ಆಗಲಿ ಬಿಡಲಿ, ನೀವು ಹಾಕುವಂಥ ಕಂಟೆಂಟ್ ಚಲೋ ಇತ್ತಪ್ಪ ಅಂದ್ರೆ ಆ ಸಬ್ಸ್ಕ್ರೈಬರ್ಸ್ ಆಟೋಮೆಟಿಕ್ಲಿ ಬಂದು ನಿಮ್ಗೆ ರಿಜಿಸ್ಟರ್ ಆಗತ್ತಾರ, ನಿಮಗೆ ಬಂದು ಆ್ಯಡ್ ಆಗತ್ತಾರ. ಸೊ ಫ್ರೆಂಡ್ಸ್, ನಾ ಹೇಳೋದಿಷ್ಟ, ಈ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿದ್ದಕ್ಕೆ ಈ ಒಂದು ಟಾಪಿಕ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಇಂಥದ್ದು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಯಾವುದೋ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮ್ಗೆ ಅರ್ನಿಂಗ್ಸ್ ಮಾಡಬೇಕು, ಅದ್ರ ಬಗ್ಗೆ ಅಪ್ಡೇಟ್ ಬೇಕು ಅಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳ ಲಿಂಕ್ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಹಾಕೀನಿ, ಅವುಗಳನ್ನ ಹೋಗಿ ನೀವು ಚೆಕ್ಔಟ್ ಮಾಡ್ಕೋರಿ. ಇದಷ್ಟು ಬಿಟ್ಟು ಮತ್ತು ನಿಮ್ಗೆ ಅರ್ನಿಂಗ್ ರಿಲೇಟೆಡ್ ಕಂಟೆಂಟ್ಗಳು ಏನಾದ್ರು ಬೇಕಂದ್ರೆ ಇವ ರೆಫರ್ ಆ್ಯಂಡ್ ಅರ್ನ್ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಇವು ಯಾವ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಇದಾತಲ್ಲ, ಒಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಅರ್ನಿಂಗ್ ಅಪ್ಲಿಕೇಶನ್ಗಳನ್ನ ನನ್ನ ಒಂದು ಚಾನಲ್ದಾಗ ಆಲ್ರೆಡಿ ಹಾಕೀನಿ. ಅವು ಒಳಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಇದ್ದದ್ದು ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಅದಾವು, ಅಲ್ಲಿಯೂ ಕೂಡ ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.